ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Dheeptha Dinesh Kundar. ನಾನು ಸಂದೀಪನ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ನನ್ನ ಊರು ನನ್ನ ಕನಸು ಎಂಬ ವಿಷಯದ ಕುರಿತು ಮಾತನಾಡಲು ಬಯಸುತ್ತೇನೆ. ಆತ್ಮೀಯರೇ, ಸಂಸ್ಕೃತದಲ್ಲಿ ಒಂದು ಶ್ಲೋಕವಿದೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಶ್ರೇಷ್ಠವಾದದ್ದು. ಇದು ಎಲ್ಲರಿಗೂ ಒಂದೇ. ಅವರವರಿಗೆ ಅವರವರ ತಾಯಿ, ತಾಯಿ ನೆಲ ಸ್ವರ್ಗವೇ ಬಿಡಿ. ಆದರೂ ನಾನು ಇಂದು ನನ್ನ ನೆಲದ ಬಗ್ಗೆ ಹೇಳಲು ಹೆಮ್ಮೆ ಪಡುತ್ತೇನೆ. ಮೊದಲಿಗೆ ನನ್ನೂರಿನ ಪರಿಚಯ ಮಾಡಿಕೊಡುತ್ತೇನೆ. ಮಹಾಕಾವ್ಯಗಳ ಕಾಲದಿಂದಲೂ ಹೆಸರು ಪಡೆದಿರುವ ಊರು ನನ್ನೂರು. ರಾಮಾಯಣ ಕಾಲದಲ್ಲಿ ಬಿಂದು ಮಹರ್ಷಿಗಳ ತಪೋಭೂಮಿ. ಆ ಕಾರಣದಿಂದಲೇ ನನ್ನೂರಿಗೆ ಬಿಂದೂಪುರ, ಬಿಂದೂರು ಎಂದು ಕರೆಯಲ್ಪಡುವ ಬೈಂದೂರು ನನ್ನೂರು. ಒಂದು ಉಲ್ಲೇಖದಂತೆ ರಾಮಾಯಣ ಕಾಲದಲ್ಲಿ ಶ್ರೀರಾಮರು ಸೀತಾನ್ವೇಷಣೆಗೆ ಹೋಗುವಾಗ ಬಿಂದು ಮಹರ್ಷಿಗಳ ಕೋರಿಕೆಯಂತೆ ಒಂದು ರಾತ್ರಿ ಬೆಳಗಾಗುವುದರೊಳಗೆ ಶ್ರೀರಾಮರ ವಾನರ ಸೇನೆಯಿಂದ ನಿರ್ಮಾಣವಾಗಿರುವ ದೇವಾಲಯವೇ ಇಂದು ನಮ್ಮ ಬೈಂದೂರಿನ ಹೃದಯ ಭಾಗದಲ್ಲಿ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ನಿಂತಿರುವ ದೇವಾಲಯವೇ ಶ್ರೀ ಸೇನೇಶ್ವರ ದೇವಾಲಯ. ಆ ದೇವಾಲಯ ನನ್ನೂರಿನ ಹೆಮ್ಮೆ. ಇಷ್ಟೇ ಅಲ್ಲ, ನಿಮ್ಮ ಜ್ಞಾನ ದೃಷ್ಟಿಯನ್ನು ಕಡಲ ಕಿನಾರೆಗೂ ಹರಿಸಿದರೆ ರಮಣೀಯವಾದ ಕಡಲ ಕಿನಾರೆ. ಅಲ್ಲಿರುವ ಸೋಮನಾಥ ದೇವರ ದರ್ಶನ ಆದುದರಿಂದಲೇ ಆ ಕಡಲ ಕಿನಾರೆಗೆ ಸೋಮೇಶ್ವರ ಎಂಬ ಹೆಸರು. ನಿಮ್ಮ ಜ್ಞಾನ ದೃಷ್ಟಿಯನ್ನು ಇನ್ನೂ ಮುಂದುವರಿಸಿದರೆ ನಮ್ಮೆಲ್ಲರ ನೆಚ್ಚಿನ ಗುರುಗಳ ಮಂದಿರ ಅಂದರೆ ಮಂತ್ರಾಲಯದಷ್ಟೇ ಪಾವನವಾದ ಕಿರು ಮಂತ್ರಾಲಯವಿದೆ. ಕ್ಷಿತಿಜನೇಸರ ಧಾಮ ದಿನಕರನು ದಿನದ ವ್ಯವಹಾರ ಮುಗಿಸಿ ಪಡುಗಡಲ ಸೇರುವ ತಾಣ ಇನ್ನೊಂದೆಡೆ. ಆತ್ಮೀಯರೇ, ನನ್ನೂರಿನಲ್ಲಿ ರೈಲು ಮಾರ್ಗ, ರೈಲು ನಿಲ್ದಾಣ ಅಲ್ಲದೆ ಮೇಲಿನಿಂದ ಹಾರಿ ಬಂದು ನೆಲದ ಮೇಲೆ ನಿಲ್ಲುವ ಲಘು ವಿಮಾನ ನಿಲ್ದಾಣ ಕೂಡ ನನ್ನೂರಿನಲ್ಲಿದೆ. ಅಂಗನವಾಡಿಯಿಂದ ಹಿಡಿದು ಪದವಿವರೆಗೂ ಸರಕಾರಿ ಹಾಗೂ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಇರುವುದು ನನ್ನೂರಿನ ಶಿಕ್ಷಣ ಕ್ಷೇತ್ರದ ಹಿರಿಮೆ. ಕಲೆ, ಸಾಹಿತ್ಯ, ಆರೋಗ್ಯ, ಕ್ರೀಡೆ ಹೀಗೆ ಎಲ್ಲಾ ಕ್ಷೇತ್ರದಲ್ಲೂ ನನ್ನೂರು ಒಂದು ಹೆಜ್ಜೆ ಮುಂದೆಯೇ. ನನ್ನೂರಿನಲ್ಲಿ ಅನೇಕ ಚಲನಚಿತ್ರಗಳ ಚಿತ್ರೀಕರಣವೂ ಆಗಿದೆ. ನನ್ನೂರಿನ ಭಾಷೆ ಚಂದ, ನನ್ನೂರಿನ ಉಡುಪು ಚಂದ, ನನ್ನೂರಿನ ಜನರ ಒಡನಾಟ ಪರಮಾನಂದ. ಎಷ್ಟು ಖುಷಿ ನನ್ನೂರನ್ನು ವರ್ಣಿಸಲು. ಹೀಗೆ ವರ್ಣಿಸುತ್ತಾ ಹೋದರೆ ಸಮಯವೇ ಸಾಲದು. ಆತ್ಮೀಯರೇ, ನನ್ನ ಕನಸು ನನ್ನೂರಿನ ಬಗೆಗೆ ಅದೇನೆಂದರೆ, ಉನ್ನತ ವ್ಯಾಸಂಗಕ್ಕೆ ಬೇಕಾಗಿರುವ ವೈದ್ಯಕೀಯ ಹಾಗೂ ತಾಂತ್ರಿಕ ಕ್ಷೇತ್ರದ ಶಿಕ್ಷಣ ಸಂಸ್ಥೆಗಳು ತೆರೆಯಬೇಕು. ಉನ್ನತ ದರ್ಜೆಯ ಆರೋಗ್ಯ ಕೇಂದ್ರಗಳು ಸ್ಥಾಪಿಸಬೇಕು. ಕಡಲ ಕಿನಾರೆಗಳನ್ನು ಅಭಿವೃದ್ಧಿಪಡಿಸಿ ಪ್ರಮುಖ ಪ್ರವಾಸಿ ಸ್ಥಳಗಳಾಗಿ ಮಾರ್ಪಡಿಸಬೇಕು. ನನ್ನೂರಿನ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸಬೇಕು. ನನ್ನೂರಿನ ರೈತರು ಪ್ರಗತಿಪರ ಹಾಗೂ ಸುಧಾರಿತ ಬೇಸಾಯಗಾರರಾಗಬೇಕು. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣಗೊಳ್ಳಬೇಕು.
ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿಜಿಯವರು ದೇಶದ ಭವಿಷ್ಯಕ್ಕಾಗಿ ಹೇಗೆ ಪ್ರಗತಿಪರ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುತ್ತಿರುವರೋ, ಅದೇ ರೀತಿ ನಮ್ಮೂರಿನ ಹೆಮ್ಮೆಯ ನಾಯಕರಾದ ಗುರುರಾಜ್ ಗಂಟಿಹೊಳೆಯವರು ಬೈಂದೂರಿನ ಪ್ರಗತಿಪರ ಯೋಜನೆಗಳನ್ನು ಕಾರ್ಯರೂಪಕ್ಕೆ ತರುತ್ತಾ ಬೈಂದೂರಿನ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ನಮ್ಮೂರಿನ ಹೆಮ್ಮೆಯ ನಾಯಕರೊಂದಿಗೆ ನಾವೆಲ್ಲರೂ ಕೈ ಜೋಡಿಸೋಣ. ಒಟ್ಟಿನಲ್ಲಿ ಭಾರತ ಭೂಪಟದಲ್ಲಿ ಹೊಳೆಯುವ ವಜ್ರದಂತೆ ನನ್ನ ಬಿಂದೂಪುರ ಅರ್ಥಾತ್ ಬೈಂದೂರು ರಾರಾಜಿಸಬೇಕು. ಇಷ್ಟನ್ನು ಹೇಳುತ್ತಾ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ. ನಿಮ್ಮ ಪ್ರೀತಿಯ ಬೈಂದೂರಿನ ಪುಟ್ಟ ಪ್ರತಿಭೆ. ಧನ್ಯವಾದಗಳು.